ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ನಾನಿವತ್ತು ಗುಳಗಂಜಿ ಗಿಡದ ಬಗ್ಗೆ ತಿಳಿಸಿಕೊಡುತ್ತೇನೆ. ಗುಳಗಂಜಿ ಬೀಜವು ನೋಡುವುದಕ್ಕೆ ಕೆಂಪು ಮತ್ತು ಕಪ್ಪು ಬಣ್ಣವನ್ನು ಹೊಂದಿದ್ದು ನೋಡುವುದಕ್ಕೆ ತುಂಬ ಆಕರ್ಷಕವಾಗಿ ಇರುತ್ತದೆ. ಭಾರತ, ಮಲೇಷಿಯಾ ಮತ್ತು ಇಂಡೋನೇಷಿಯಾ ಇದರ ತವರಾಗಿದೆ. ಇದು ನಮ್ಮ ನಾಗರ ಹಾವಿನ ವಿಷಕ್ಕಿಂತಲೂ ಅಪಾಯಕಾರಿ ವಿಷವನ್ನು ಹೊಂದಿದೆ. ಇದರ ಬೀಜದಲ್ಲಿ ಅಬ್ರಿನ್ ಎನ್ನುವ ಒಂದು ವಿಷದ ಅಂಶವಿದೆ ಎಂದು ಕಂಡು ಬಂದಿದೆ. ಮೂರು ಗ್ರಾಂ ಬೀಜವು ಮನುಷ್ಯನನ್ನೇ ಸಾಯಿಸುತ್ತವೆ. ಪುರಾತನ ಕಾಲದಲ್ಲಿ ಶತ್ರುಗಳನ್ನು ನಾಶ ಮಾಡಲು ಈ ಬೀಜವನ್ನು ಬಳಸುತ್ತಿದ್ದರು. ಅಪ್ಪಿತಪ್ಪಿಯೂ ಮಕ್ಕಳು ಇದನ್ನು ತಿಂದರೆ ತಕ್ಷಣ ವಾಂತಿ ಮಾಡಿಸಿ ಹತ್ತಿರದ ದವಾಖಾನೆಗೆ ಕರೆದೊಯ್ಯುವುದು. ಆದರೆ ಇದು ಕೇವಲ ವಿಷಕಾರಿ ಗಿಡ ಅಲ್ಲದೆ ಹಲವಾರು ಔಷಧೀಯ ಗುಣವೂ ಇರುವಂತಹ ಗಿಡವಾಗಿದೆ. ಇದರ ಎಲೆ, ಕಾಂಡ ಮತ್ತು ಬೇರುಗಳಿಂದ ಹಲವಾರು ಔಷಧಿಗಳನ್ನು ಮಾಡುತ್ತಾರೆ. ಗುಳಗಂಜಿ ಗಿಡದ ಎಲೆಗಳನ್ನು ತೆಗೆದುಕೊಂಡು ಮೂರು ನಾಲ್ಕು ದಿನ ಜಗಿದು ನುಂಗಿದರೆ ಬಾಯಿಯಲ್ಲಿ ಹುಣ್ಣು ಆಗುವುದು ಕಡಿಮೆಯಾಗುತ್ತದೆ. ಗುಳಗಂಜಿ ಗಿಡದ ಬೇರನ್ನು ಪುಡಿ ಮಾಡಿ ದಿನನಿತ್ಯ ಬಳಸಿದರೆ ಆದಷ್ಟು ಬೇಗ ಕೆಮ್ಮು ಕಮ್ಮಿಯಾಗುತ್ತದೆ. ಕೈ, ಕಾಲು ಮತ್ತು ಹಿಮ್ಮಡಿ ನೋವುಗಳು ಮತ್ತು ಹಲವಾರು ಜಾಯಿಂಟ್ ಪೇಯ್ನ್ಗಳಿಗೆ ಇದರ ಬೀಜವನ್ನು ರುಬ್ಬಿ ಇದನ್ನು ಲೇಪಿಸಿಕೊಂಡರೆ ದಿ ಕ್ರಮೇಣವಾಗಿ ಈ ನಮಗೆ ನೋವು ಕಮ್ಮಿಯಾಗುತ್ತದೆ. ಈ ಬೀಜವು ಏಕೆ ಇಷ್ಟು ವಿಷಕಾರಿಯಾಗಿದೆ ಎಂದರೆ ವಾತಾವರಣದಲ್ಲಿ ಇರುವ ಗಾಳಿ, ಬೆಳಕು, ನೀರು, ಮಣ್ಣು ಇದರಲ್ಲಿ ಇರುವ ವಿಷವನ್ನು ಹೀರಿಕೊಂಡು ಬೆಳೆಯುತ್ತದೆ. ಹಾಗಾಗಿ ಇದು ನಮ್ಮ ಪರಮೇಶ್ವರನಿಗೆ ಹೋಲುವಂತಹ ಒಂದು ಬೀಜವಾಗಿದೆ. ಪುರಾತನ ಕಾಲದಲ್ಲಿ ಯಾವುದೇ ಸಂಬಂಧಗಳು ಬಿರುಕು ಬಿಟ್ಟರೆ ಮತ್ತು ದುಷ್ಟಶಕ್ತಿಗಳು ಇದ್ದರೆ ಅದನ್ನು ದೂರ ಮಾಡಲು ಈ ಬೀಜದ ಮಾಲೆಗಳನ್ನು ಧರಿಸುತ್ತಾರೆ. ಇದರ ಕಿರುಚಿತ್ರವನ್ನು ನಮ್ಮ ಕಾಡು ಕೃಷಿ ಶಾಲೆ ಆರರ ಯೋಗೇಶಪ್ಪನವರು ತಿಳಿಸುತ್ತಾರೆ.
ಸ್ನೇಹಿತರೆ ನೋಡಿ, ಗುಲಗಂಜಿ ಏನು ಹೇಳ್ತಾರೆ, ಎಷ್ಟು ಪ್ರಕೃತಿನಲ್ಲಿ ನೀವು ಆರ್ಟಿಫಿಷಿಯಲ್ಲು ಬಣ್ಣ ಕಟ್ಟಿದಷ್ಟು ಕಲರ್ಫುಲ್ಲಾಗಿ ಇದೆ ನೋಡಿ ಗುಲ್ಗಂಜಿ ಗಿಡ ಅಂತೇಳಿ ನನ್ನ ಕಣ್ಣಿಗೆ ಬೀಳ್ತು. ಚಿಕ್ಕದ್ರಲ್ಲಿ ತಗೊಂಡು ಆಟ ಆಡ್ತಿದ್ವಿ. ಅದೆಷ್ಟು ಪ್ರಕೃತಿದತ್ತವಾಗಿ ಬಣ್ಣ ಹೊಂದಿದೆ ಅಂದರೆ ನೋಡಿ, ಇದು ನಮ್ಮ ಜಮೀನು ಪಕ್ಕದಲ್ಲಿ ಬೇಲಿನಲ್ಲಿತ್ತು ನೋಡಿ. ಇದು ಗುಲ್ಗಂಜಿ ಗಿಡ ಇದು. ಅದರಲ್ಲಿ ನೋಡಿ ಈ ಥರ ಕಾಯಿ ಆಗಿ ನೋಡಿ ಈ ಥರ ನೋಡಿ ನೋಡಿ ಹಾಂ ನೋಡಿ ಈ ಥರ ಆಗಿ ಉದುರುತ್ತೆ ನೋಡಿ. ಇದು ಕಾಯಿ, ಇದು ಗುಲ್ಗಂಜಿ ಕಾಯಿ, ಇದು ಗುಲ್ಗಂಜಿ ಗಿಡ ಇದು. ನೋಡಿರ್ತೀರ ಬಹುತೇಕ ಹಳ್ಳಿ ವಾತಾವರಣದವರು. ಇದು ನಮ್ಮ ಬೇಲಿನಲ್ಲಿತ್ತು ನೋಡೋಣ ಮಕ್ಕಳಿಗೆ ಈಗಿನ ಮಕ್ಳುಗಳಿಗೆ ಇದು ಏನೊಂದು ಮಣಿ ಯಾವುದೋ ಆರ್ಟಿಫಿಷಿಯಲ್ಲು ತಯಾರಿಸಿರೋ ಮಣಿ ಅನ್ಕೊಂತಾರೆ. ನೋಡಿ, ಅದ್ರದ್ದು ಕಲರು, ಅದ್ರ ನವಿಲಿಗೆ ಬಣ್ಣ ಪ್ರಕೃತಿ ತುಂಬಿದೆಯಲ್ಲ ಆ ಥರ ಸ್ವಲ್ಪ ಕಪ್ಪು ಕೆಂಪು ಎಲ್ಲ ಮಿಶ್ರಿತವಾಗಿ ಯಾವ ಥರ ಬಣ್ಣ ಇದೆ ಅಂದರೆ ಪ್ರಕೃತಿನಲ್ಲಿ ಇದೆಲ್ಲ ಇದೆ. ನಾವು ಗುರುತಿಸ್ತಕ್ಕಂಥ ಕೆಲಸಗಳು ಆಗಬೇಕಾಗಿದೆ, ಮಕ್ಕಳಿಗೂ ಇದನ್ನು ತೋರಿಸ್ಬೇಕಾಗಿದೆ. ನೋಡಿ ಇಲ್ಲಿದೆ ನೋಡಿ, ನೋಡಿ ಎಲ್ಲ ಗುಲ್ಗಂಜಿ ಕಾಯಿ. ಹಾಂ, ಹೀಗೆ. ಧನ್ಯವಾದಗಳು.